Hi ಟಗರು ಪ್ರೇಮಿಗಳೆಲ್ಲ ನಮಸ್ಕಾರ ದೋಸ್ತರು. ಇವತ್ತು ನಾವು ಇದು ಕೆರೂರು ಮಾರ್ಕೆಟ್ ದೋಸ್ತರು ನೋಡ್ತಿರೋದು ಮರಿಗಳೆಲ್ಲ ಬಂದಿದೆ ನೋಡೋದು ಸ್ವಲ್ಪ ಕಮ್ಮಿ ಬಂದಿದೆ, ಯಾಕಂದ್ರೆ ಇವಾಗ ಎಲ್ಲ ಶ್ರಾವಣ ಟೈಮ್. ಮತ್ತೆ ನಾನು ಬೇಗ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ ದೋಸ್ತರು. ಇದು ಆರೂವರೆಗೆ ಮಾರ್ಕೆಟ್ ನೋಡೋ, ಆರೂವರೆ ಗಂಟೆ ಮಾರ್ಕೆಟ್ ಇದು. ನಾನು ದೋಸ್ತರು ಇವತ್ತಿನ ವಿಡಿಯೋ ನೋಡೋಣ ಅಂತ ಯಾವ ಥರ ರೇಟ್ ನಡೆಯುತ್ತೆ, ಯಾವ ಥರ ಮರಿ ಒಂದು ಎಲ್ಲ ತಿಳಿಸ್ಕೊಡ್ತೀನಿ ಅಂತ ಹೇಳ್ತೀನಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ವಿಡಿಯೋ ನೋಡ್ತೀವಿ, ಇಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಂಗ ಮಕ್ಳು ಬರೋ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬರ್ರಿ ದೋಸ್ತರು, ವಿಡಿಯೋ ಶುರು ಮಾಡೋಣ ಅಂತ. ದೋಸ್ತರು ನೋಡ್ತಿರೋದು ಮಾರ್ಕೆಟಿಂಗ್ ಎಲ್ಲ ಸ್ಟಾರ್ಟ್ ಆಗಿದೆ ನೋಡೋದ್ರ. ಬರ್ರಿ ದೋಸ್ತ, ದೊಡ್ಡ ಮರಿಯಿಂದ ವಿಡಿಯೋ ಸ್ಟಾರ್ಟ್ ಮಾಡಿ ಬರ್ರಿ ದೋಸ್ತರ. ಇಲ್ಲೊಂದೈತಿ ನೋಡೋದ್ರಿ, ಎಳಗ ಕರಿಗೊಂಬೈತಿ, ಚೆನ್ನಾಗೈತಿ ನೋಡ್ರಿ. ರೈಟ್ ಅಂತ ಏನ ಏನ್ ಹೇಳ್ತೀರಿ ಅಬ್ರ?
ಮೂವತ್ತೆರಡು ಹೇಳಿದ್ರು.
ಮೂವತ್ತೆರಡು. ಹ್ಮ್, ನಡದತ್ತನೇನ?
ಕೇಳಾಕತ್ತಾರ್ರಿ.
ಹ್ಮ್, ಎಷ್ಟಲ್ಲನ?
ಇದು ಈಗ ಹೊಸದಾಯ್ತ್ರಿ.
ಫಸ್ಟ್ ಬೈ ಓಪನ್ ಓಪನ್ ಅಂತ ನೋಡ್ರಿ. ಎಡಕ್ ನಡದನ?
ಈಗ ಇಪ್ಪತ್ತೆಂಟು ಕೇಳ್ಯಾರ್ರಿ, ಕೊಟ್ಟಿಲ್ಲ ನಾವು.
ಮತ್ ಫೈನಲ್ ಎಷ್ಟು ಬಂದ್ರೆ ಕೊಡ್ತೀನಿ?
ಮೂವತ್ತಾರು ಕೊಡ್ಬೇಕಂತ ಮಾಡಿ.
ಮೂವತ್ತು ಸಾವಿರ ನೋಡತ್ರಿ. ಇದು ಓಪನ್ ಮರಿ, ಫೈನಲ್ ಮೂವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ಇಲ್ಲೊಂದೈತಿ ನೋಡ್ರಿ ಬಿಗ್ ಸೈಜ್ ಕಡ್ಲ ಏನ ಇಬ್ಬದಿ ಕಡ್ಲಲ್ಲ ರೀ.
ಹಾ.
ಹಾ, ಎಷ್ಟಲ್ಲ?
ನಾಲ್ಕಲ್ಲ.
ನಾಲ್ಕಲ್ಲ. ನಾಲ್ಕಲ್ಲಿ ಬಂದು ಎಷ್ಟು ತಿಂಗಳಾಯ್ತು?
ದೀಡ್ ತಿಂಗಳ ಆತ.
ದೇಡ್ ತಿಂಗಳ. ಆಟದ ಮರಿ ನೇನ?
ಹಾನ.
ಆಟದ ಮರಿ
ಏ ಎಡಲಾಗ ಅಷ್ಟ ಆಕಿತ್ತನ ಈಗ ಮರಿಕೊ.
ಹೌದೇನ? ರೆಸ್ಟ್ ಕಟ್ರಿನಾ?
ಹಾನ.
ರೆಸ್ಟ್ ಕಟ್ರಿ.
ಹಾ.
ಕನಾಗೇನಾಗ್ಯಾವ?
ಎರಡಲ್ಲಾಗ ಒಂದಾಗಿತ್ತನ ಅಷ್ಟ.
ಎರಡಲ್ಲಿ ಒಂದ್ ಕಣ ಆಗೈತಿ. ಹಾ, ಏನ್ ಹೇಳ್ತೀರಿ ನೀವು ವ್ಯಾಪಾರ ಇದು?
ಇದು ಅರವತ್ತನ.
ಅರವತ್ತು ಸಾವಿರ. ಹ್ಮ್, ನಡ್ದತ್ತೇನೇನು ವ್ಯಾಪಾರ?
ಹಾನ.
ವ್ಯಾಪಾರ ನಡ್ದೈತಿ?
ಇನ್ನೂ ಇಲ್ಲ.
ಇನ್ನ ಇಲ್ಲ. ಫೈನಲ್ ಏನ್ ಬಂದ್ರೆ ಕೊಡ್ತೀರಿ?
ನಾವು ನಾ ನಲವತ್ತೆಂಟು.
ನಲವತ್ತೆಂಟು ಬಂದ್ರ ನೋಡ್ರಿ ಮರಿ, ನಲ್ವತ್ತೆಂಟು ಸಾವಿರ ಬಂದ್ರೆ ಕೊಡ್ತೀನಿ ಅಂತ ನೋಡ್ರಿ. ನಾಲ್ಕಲ್ಲಿ ಮರಿ. ಬರ್ರಿ ಈ ಕಡೆ ಎಲ್ಲ ಅದ, ಬರ್ರಿ ಈ ಕಡೆ ಕೇಳೋಣ ಬರ್ರಿ. ಅಣ್ಣ ಎಷ್ಟಲ್ಲ ಇದು?
ಆರಲ್ಲಿ ಐತೆ.
ಆರಲ್ಲಿ. ಆರಲ್ಲಿ ಬಂದು ಎಷ್ಟು ತಿಂಗಳಾಯ್ತನ ಈಗ?
ಈಗ ಆಗೈತನ.
ಅಂದ್ರೆ ಜಸ್ಟ್ ಇಪ್ಪತ್ತು ದಿನ ನೋಡ.
ಒಂದ್ ಇಪ್ಪತ್ತು ದಿವಸ ಆಗೈತೆ.
ಆರಲ್ಲಿ ಬಂದು ಇಪ್ಪತ್ತು ದಿನ ಆಯ್ತಂತಾರ ನೋಡ್ರಿ ಮಾಲಕರು. ಹಾ, ಏನ್ ಹೇಳತ್ತೀರಿ ವ್ಯಾಪಾರ?
ನಲ್ವತ್ತೈದು.
ನಲವತ್ತೈದು. ಆ ಕಣದ ಮರಿನಾ?
ಹಾ.
ಕಣಗನಾಗ ಎಷ್ಟಲ್ಲ?
ಅಲ್ಲಿ ಎರಡಲ್ಲೇ ಆಗೈತೆ.
ಎರಡಲ್ಲಾಗ ಎಷ್ಟು?
ಮೂರು ಕಡೆ ಆಗೈತೆ.
ಮೂರ್ ಕಣ ನೋಡಸ್ರ. ಎರಡಲ್ಲೇ ಮೂರ್ ಕಣ ಅದಂತ ಮರಿ ನೋಡಸ್ತ್ರ. ನಡದತ್ತೀನಿ ವ್ಯಾಪಾರ?
ಹಾ.
ಎಷ್ಟು ತನಕ ಕೇಳ್ತಾ ಇದ್ರಿ?
ಮೂವತ್ತೈದು.
ಮೂವತ್ತೈದರ ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ನಲ್ವತ್ತು ಸಾವಿರ.
ನಲವತ್ತು ಸಾವಿರ ನೋಡು ಸರ್, ಫೈನಲ್ ನಲವತ್ತು ಸಾವಿರ ಬಂದ್ರೆ ಕೊಡ್ತೀನಿ ಅಂತಾರೆ ನೋಡ್ರಿ ಮರಿ. ಯಾವ ದಿನ?
ಸಿಮಿಕೇರಿ ಸಿಮಿಕೇರಿ.
ಸೀಮಿಕೇರಿ. ಸೀಮಿಕೇರಿ ಅಂತ ನೋಡ್ರಿ. ಹಂಗ ಯಾರು ಬೇಕಾದ್ರೆ ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮ್ ನಂಬರ್ ಹೇಳ್ರಿ.
ಎಪ್ಪತ್ತೆರಡು ಐವತ್ತೊಂಬತ್ತು ನಲ್ವತ್ತು ನಲ್ವತ್ತಾರು ಎಪ್ಪತ್ತೊಂದು ಐವತ್ತು ಐವತ್ತು.
ಎಪ್ಪತ್ತೆರಡು ಐವತ್ತೊಂಬತ್ತು ನಲವತ್ತಾರು ಎಪ್ಪತ್ತೊಂದು ಐವತ್ತು. ನೋಡ್ರಿ ಸರ್, ಹಂಗ ಯಾರು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸೀಮಿಕೇರಿದಂತ ನೋಡ್ರಿ ಇದು ಮರಿ, ಆರಲ್ ಮರಿ. ಇಲ್ಲೊಂದೈತಿ ನೋಡ sir, black and white patcher. ಎಳಗ ಎಳಗ ನೋಡ್ರಿ ಇದು. ಅಣ್ಣ ಇದೆಷ್ಟಲ್ಲ?
ಎಂಟಲ್ಲ.
ಎಂಟಲ್ಲ. ಎಂಟಲ್ಲ ಎಷ್ಟು ಎಷ್ಟು ದಿನ ಎಷ್ಟು ತಿಂಗಳಾಯ್ತು? ಮೂರ್ ತಿಂಗಳ. ಏನ್ ಹೇಳ್ತೀರಿ ನೀವು ವ್ಯಾಪಾರ?
ಅರವತ್ತೈದು.
ಅರವತ್ತು ಐದು.
ಐದು.
ಅರವತ್ತೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡ್ರಿ ಮಾಲಕರು. ಹಾ, ನಡತೇನ್ರಿ ವ್ಯಾಪಾರ ಈಗ? ಎಷ್ಟು ಮಟ್ಟ ಕೇಳ್ತಾ ಇದಾರೆ?
ನಲವತ್ತೆರಡು.
ನಲವತ್ತೆರಡು. ನಲವತ್ತೆರಡು ಮಟ್ಟ ಕೇಳತ್ತಾರ ಅಂತ ನೋಡ್ರಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರ?
ಐವತ್ತು.
ಐವತ್ತು ಸಾವಿರ ನೋಡ ಸರ್, ಇದು ಐವತ್ತು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಯಾವ್ದು ಮಾಲಕ್ರ?
ಯಾಲ್ಬತ್ತಿ.
ಜಾಲ್.
ಜಾಲ್ಮಟ್ಟಿ, ಜಾಲ್ಮಟ್ಟಿದಂತ ನೋಡ್ರಿ. ಇದು ಮರಿ ಬಿಗ್ ಸೈಜ್ ಐತಿ ನೋಡ್ರಿ. ಬ್ಲ್ಯಾಕ್ ಅಂಡ್ ವೈಟ್ ನ ಪ್ಯಾಚರ್ ಎಳಗ ಮರಿ ನೋಡ್ರಿ. ಈ ಕಡೆ ಎಲ್ಲ ಅದ ನೋಡ್ರಿ. ಇದು ನೋಡ್ರಿ ಬಲ್ಲ ಬಿಳಿ ಕಲ್ ಕಡ್ಲ. ಅಣ್ಣ ಮರಿಕುರಿನಾ ಜೀರಲ್ಲ?
ಹಾಂ, ಜೀರೋ.
ಹ್ಮ್ ಏನ್ ಹೇಳ್ತೀರ ಅಬ್ಬರ್?
ಇದಕ್ಕ ಮೂವತ್ತೆರಡು ಹೇಳ್ತೀವಿ.
ಮೂವತ್ತೆರಡು. ಆ ನಡತ್ತೇನ್ರಿ ಅಬ್ಬರ್?
ಹಾಂ, ನಡತ್.
ಎಷ್ಟು ತನಕ ಕೇಳ್ತಾ ಇದಾರೆ?
ಇಪ್ಪತ್ನಾಲ್ಕುವರೆ ಕೇಳ್ತಾರೆ.
ಇಪ್ಪತ್ನಾಲ್ಕೂವರೆ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀನಿ?
ಹಾಂ, ಇಪ್ಪತ್ತೈದರ ಮೇಲೆ ಬಂದ್ರಿ.
ಇಪ್ಪತ್ತೈದರ ಮೇಲೆ ನೋಡೋ ಶ್ರೀ ಮರಿ ಇಪ್ಪತ್ತೈದರ ಮೇಲೆ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ. ನೋಡೋ ಸರ್, ಹಂಗೆ ನಮ್ಮ ಈ U K market update YouTube channel subscribe ಮಾಡ್ಕೊರಿ. ಇಲ್ಲೆಲ್ಲ ಅದ ನೋಡ್ರಿ, ಇಲ್ಲಿ ವ್ಯಾಪಾರ ನಡದತ್ ನೋಡ್ರಿ. ಆ ಬಸ್ ಇಲ್ಲೆಲ್ಲ ಕಟ್ಟಾರ ನೋಡ್ರಿ. ಎಳಗ ಅದಾವು ಎಲ್ಲವೂ ನಾಲ್ಕಲ್ಲಿ ಮರಿನ ಜಾಸ್ತಿ ಬಂದ ನೋಡ್ರಿ ಇವತ್ತು ನಾ ನೋಡಿದ ಪ್ರಕಾರ. ಇಲ್ಲೊಂದ್ ಐತಿ ನೋಡ ಸರ್. ಹಾ ಎಷ್ಟಲ್ಲ?
ಅಲ್ಲಲ್ಲ.
ಜೀರೋ ಅಲ್ಲ, ಜೀರೋ ಅಲ್ಲ ಅಂತ ನೋಡ್ರಿ. ಆಟೋದ ಮರಿ ಏನ್ ಚೆನ್ನಾಗಿನಾಗೇನ
ಹಾಂ, ಒಂದು ಫೈನಲ್ ಮಟ್ಟ ಆಡಿ.
ಫೈನಲ್ ಮಟ್ಟ ಆಡೈತಿ. ಹ್ಮ್ ಏನ್ ಹೇಳ್ತೀರಿ ವ್ಯಾಪಾರ?
ಇಪ್ಪತ್ತೆಂಟು ಹೇಳತ್ತೀನಿ.
ಇಪ್ಪತ್ತೆಂಟು. ಹಾ ನಡತ್ತೇನ್ರಿ ವ್ಯಾಪಾರ? ನಡತ್ತಿ. ಎಷ್ಟು ಮಟ್ಟ ಕೇಳ್ತಾ ಇದ್ರ?
ಇಪ್ಪತ್ನಾಲ್ಕರ ಕೇಳಿ ಹೋಗ್ಯಾರ.
ಇಪ್ಪತ್ನಾಲ್ಕರ ಮಟ್ಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೇಳು.
ಇಪ್ಪತ್ತೇಳು ನೋಡೋ ಸರ್. ಇದು ಫೈನಲ್ ಇಪ್ಪತ್ತೇಳು ಸಾವಿರ ಬಂದ್ರೆ ಕೊಡ್ತಾರ ಅಂತ ನೋಡ್ರಿ. ಇದು ಮರಿಕುರಿ ನೋಡ್ರಿ. ಯಾವ್ದೇನ?
ನಿಲ್ತೀರ.
ನೆಲ್ಲಿಕೆರೆ, ನೆಲ್ಲಿಕೆರೆ ಅಂತ ನೋಡ್ರಿ ಮರಿ. ಇಲ್ಲೊಂದ್ ಐತಿ ನೋಡ ಸರ್. ಹಾ ಎಷ್ಟಲ್ಲ ಇದು? ಓಪನ್ ಓಪನ್ ಮರಿ ಅಂತ ನೋಡ ಸರ್ ಇದು. ಇಲ್ಲೊಂದೆರಡು ಅದ ನೋಡ್ರಿ, ನೋಡ್ತಿರ್ಬೋದು. ಇದೆಷ್ಟು ಸಕರ?
ಜೀರೋ ಅಲ್ಲ.
ಜೀರೋ ಅಲ್ಲಿ ಏನ್ ಹೇಳ್ತೀರಿ ಅಪ್ಪಾರ?
ಮೂವತ್ತೆರಡು.
ಮೂವತ್ತೆರಡು. ನಡದ್ರ ಎಷ್ಟು ಮಟ್ಟ ಕೇಳ್ತಾ ಇದ್ರ?
ಕ್ಯಾತ. ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು.
ಇಪ್ಪತ್ಮೂರು ಇಪ್ಪತ್ನಾಲ್ಕು ಸಾವಿರ ತನಕ ನಡತಿ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಇಪ್ಪತ್ತೈದಾರ.
ಇಪ್ಪತ್ತೈದು ಆದ್ರ. ಆಟದ ಮರಿನ ಕಣಗಿನಾಗನ ಕಣಕ್ಕೆ ಎಲ್ಲಿ ಹಾಕಿಲ್ಲ, ಕಣಕ್ಕೆ ಎಲ್ಲಿ ಹಾಕಿಲ್ಲ ಅಂತ ನೋಡ್ರಿ.
ಕಣಕ್ಕೆ ಆಗಿಲ್ಲ.
ಸಾವ್ಕಾರ ಇದು ಎಷ್ಟಲ್ಲ?
ಎಂಟಲ್ಲಣ್ಣ.
ಎಂಟಲ್ಲ. ಯಾರಿದ?
ನಮ್ದಣ್ಣ.
ನಿಮ್ದ? ಏನ್ ಹೇಳ್ತೀರಿ ಅಬ್ಬರ?
ಕೇಳಕತ್ತಾರಣ್ಣ ಐವತ್ತು ಸಾವಿರಕ್ಕೆ.
ಅಲ್ಲ, ನೀವೇನ್ ಹೇಳತ್ತೀರಿ ಅಬ್ಬರ?
ನಾವು ಇನ್ನ ಹೇಳತ್ತೀವಣ್ಣ.
ಏನ್ ಹೇಳತ್ತೀರಿ
ಹೇಳತ್ತೀವಣ್ಣ ಇನ್ನ.
ನೀವ್? ಕೇಳತ್ತೀರನ?
ಎಲ್ಲ.
ನಿಮ್ ಮರಿ ನಿಮ್ದ ಅದಲ್ಲ?
ನಮ್ದಲ್ಲ.
ನಿಮ್ದಲ್ಲ. ಆ, ನೀವು ನೋಡಾಯ್ತಿರನ? ಇವ್ರು ನೋಡಾಕತ್ತಾರ ಅಂತ ನೋಡ್ರಿ. ಆ ಕೇಳಿರ್ನ ಇದನ್ನ?
ಹಾ, ಕೇಳ್ಯಾರ.
ಎಷ್ಟ್ರ ತನಕ ಕೇಳಿದ್ರಿ?
ಐವತ್ತು.
ಐವತ್ತರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀನಿ ಅಂದ್ರ?
ಕೇಳ್ರಿ ನಮ್ಮ.
ಟಗರಿನ ಮಾಲಕ್ರಿಲ್ಲ, ಟಗರಿನ ಮಾಲ ಮಾಲಕ್ರಿಲ್ಲ ಅಂತ ನೋಡ್ರಿ. ಹಂಗಾಗಿ ಕನ್ಫ್ಯೂಸ್ ಆಗತೈತಿ ಅವ್ರು ಏನು ಮಾತಾಡಕ್ ಬಲ್ಲ ಏನಾದ್ರು. ಟಗರಿನ ಮಾಲಕ್ರಿಲ್ಲ ಅಂತವ್ರು.
ಸರಿ, ನಮ್ದು.
ಸಾವುಕಾರ ಎಷ್ಟಲ್ಲಿದೆ?
ಎರಡಲ್ರಿ.
ಎರಡಲ್ಲಿ. ಎರಡಲ್ಲಿ ಬಂದ್ ಎಷ್ಟು ತಿಂಗಳೈತೆ?
ಎರಡಲ್ಲಿಗೆ ಬಂದು ಒಂದು
ದೇಡ್ ತಿಂಗಳೈತೆ. ಏನ್ ಹೇಳ್ತೀರಿ ವ್ಯಾಪಾರ?
ಏ, ನಲ್ವತ್ತ
ಏ ಆ ಮಾರಿ ವರ್ಷ
ನಲವತ್ತ ನಲವತ್ತೆರಡು ನಡದನ್ರಿ ವ್ಯಾಪಾರ?
ನಲವತ್ತೆರಡು. ಹಾ, ನಡ್ದೈತಿ.
ಎಷ್ಟು ತನಕ ಕೇಳ್ತದ್ರಿ?
ಮೂವತ್ತೆರಡು, ಮೂವತ್ಮೂರು ಕೇಳ.
ಮೂವತ್ತೆರಡು ಮೂವತ್ಮೂರು ತನಕ ನಡದ್. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ?
ಮೂವತ್ತೈದು ಸಾವಿರ.
ಮೂವತ್ತಾರು ಆದ್ರ
ಮೂವತ್ತಾರು ಸಾವಿರ. ಒಬ್ರು ಹೇಳ್ರಿ, ಒಂದ್ ಮೂವತ್ತೈದು ಹೇಳ್ತೀರಿ, ಒಬ್ರು ಮೂವತ್ತಾರು ಹೇಳ್ತೀರಿ.
ಮೂವತ್ತಾರು ಆದ್ರ ಕೊಡು.
ಮೂವತ್ತಾರು ಆದ್ರ ಮರಿ ಮಲಕ್ರಿ ನೀವ. ಮೂವತ್ತಾರು ಆದ್ರೆ ಕೊಡ್ತಾರಂತ ನೋಡ್ರಿ ಮರಿ.
ಐತಲ್ಲ.
ಎಷ್ಟಲ್ಲ ಅಂದ್ರಿ ಇದು?
ಎರಡಲ್ಲ, ಎರಡಲ್ಲ.
ಎರಡಲ್ಲ, ಎರಡಲ್ಲ ಮರಿ ಅಂತ ನೋಡ್ರಿ. ಆಟದ ಮರಿ ಏನ್
ಹಾ.
ಕಣಗಿನ ಆಗ್ಯಾವ ನೇನ?
ಕಣ ಆಗಿದೆ, ಹಾಲಲ್ಯಾಗ ಆಗ್ಯಾವ.
ಹಾಲಲ್ಲಾಗ ಎಸ್ ಮೂರ್ ಕಣ ನೋಡಸ್ರ.
ಮೂರಾಗ್ಯಾವ.
ಹಾಲಲ್ಲಾಗ ಮೂರ್ ಕಣ ಆದಂತ ಮರಿ ನೋಡಸ್ರ. ಆ ಮರಿ ಬಿಗ್ ಸೈಜ್ ಐತಿ ನೋಡ್ರಿ. ಯಾರು ಬೇಕಾದ್ರೆ ಅನ್ನೋರ್ ಕಾಂಟ್ಯಾಕ್ಟ್ ಮಾಡೋದು. ಯಾವ ಇದು?
ಮಮ್ಮಡಿಗೇರಿ.
ಮಮ್ಮಟಿಗಿರಿ. ಮಮ್ಮಟಿಗಿರಿ. ನಿಮ್ಮ ಹೆಸರು?
ಅಂಜಲಪ್ಪ.
ಅಂಜನಪ್ಪ. ಅಂಜನಪ್ಪ ನೋಡ್ರಿ, ಮಮ್ಮಟಿಗಿರಿ. ಯಾರು ಬೇಕಾದ್ರೆ ಅನ್ನೋರ್ ಕಾಂಟ್ಯಾಕ್ಟ್ ಮಾಡೋದು ಪರಿಚಯ ಇದ್ರೆ. ಬರ್ರಿ ದೋಸ್ತ, ಹಂಗ ಸ್ವಲ್ಪ ಎಳಗಮರಿ ರೇಟ್ ಕೇಳಂಬರ್ರಿ ದೋಸ್ತ. ಯಾವ ಥರ ರೇಟ್ ನಡೆದೈತಿ ಎಳಗಮರಿ ಕೇಳಂಬರ್ರಿ. ಇಲ್ಲಿ ವ್ಯಾಪಾರ ನಡೆದೈತಿ. ಇಲ್ಲಿದ ನೋಡಸ್ರಿ, ಲಾಟಕ್ ಲಾಟ್ ಎಲ್ಲ ಐಟಲ್ ಅಂತ ಚೆನ್ನಾಗಿರೋ ಮರಿ ನೋಡ್ರಿ. ಅನ್ನೋರ್ ಕೇಳಾಕತ್ತಂಗಂದ್ರ ಏನ ಹಂಗ ಹೇಳತ್ತೀರ ವ್ಯಾಪಾರ?
ವ್ಯಾಪಾರ ಹದಿನಾಲ್ಕುವರೆ ಹೇಳಿವ್ರಿ.
ಹದಿನಾಲ್ಕೂವರೆ ಕೇಳಾಕತ್ತಾರ ಮಾಲಕ್ರ? ಇಲ್ಲ. ಎಷ್ಟು ತನ ನಡತ್ರಿ?
ಹನ್ನೆರಡು ತನ ನಡ್ದೈತ್ರಿ.
ಹನ್ನೆರಡರ ತನ. ಮತ್ತೆ ಫೈನಲ್ ಹೆಂಗಾದ್ರ ಕೊಡ್ತೀರಿ ನಾ?
ಇಲ್ಲ ಬಿಡೋಣ, ಹದಿಮೂರು ಸಾವಿರ ಬಂದ್ರು.
ಹದಿಮೂರು ಸಾವಿರ. ಎಷ್ಟು ಅದಾವಣ್ಣ?
ಇಪ್ಪತ್ತೈದು ಮರಿ.
ಇಪ್ಪತ್ತೈದು ಮರಿ ನೋಡ್ದೋಸ್ತ್ರ. ಇಪ್ಪತ್ತೈದು ಮರಿ ಲಾಟಕ್ ಲಾಟ್ ಹನ್ನೆರಡು ಸಾವಿರ ಹಂಗ್ ನಡ್ದಾವ ಅಂತ ನೋಡ್ರಿ. ಸ್ವಲ್ಪ ಸೈಜ್ ಚೆನ್ನಾಗದ, ಒಳ್ಳೆ ತೂಕ ಇರುವಂತ ಮರಿ ಎಲ್ಲ. ಹಂಗಾಗಿ ರೇಟ್ ದುಬಾರಿ ನಡ್ದೈತಿ ನೋಡ್ರಿ ಇದು ಇವತ್ತಂತ. ಇವು ನಡೆದಂಗ ಅದ ನೋಡ್ರಿ.
ಕೈ ಹಾಕೋ ಎತ್ ಮರಿ ಅದನ್ನ ಕಾಕ ಒಂದ ಸಲ ಹೋಲಿ ಎತ್ತ ಮರಿನ.
ನೋಡಿ ಹತ್ತಂತಾರ ನೋಡ್ರಿ, ನಡ್ದೈತದ ನಡೀಲಿ.
ಅಣ್ಣ, ಪುರಾಟಿಲ್ಲ ಮರಿ, ಗಂಟೆ ಪುರಾಟಿಲ್ಲ, ಗಂಟೆ
ಇಲ್ಲಿ ಒಂದ್ ಮೂರ್ ಅದ ನೋಡ್ರಿ. ಇವು ಚೆನ್ನಾಗದ ನೋಡ್ರಿ. ಇವ ಸ್ವಲ್ಪ ಕ್ಲೀನ್ ಇಲ್ಲ.
ಗಂಟೆ ಇಲ್ಲಿ ಕೊಡ ಅಟ್ಟಿ ಅಷ್ಟ ಅಟ್ಟಿ ವ್ಯಾಪಾರ ಬೀಳಂಗಿಲ್ಲ ನಾವು. ಗಂಟೆ ಬರ್ತಿದ್ವಿ ಅಂತ ಗಂಟೆ ಗಂಟೆ ಕೊಟ್ಬಿಡ್ತಿದ್ದೆ ತಗ.
ಎಷ್ಟು ಕೇಳಿದ್ರ? ಹನ್ನೆರಡು ಸಾವಿರ ಮುನ್ನೂರು. ನೀವ್ ಹೇಳ್ರಿ, ಅವ್ರ ಹನ್ನೆರಡು ಯಾರ? ಹನ್ನೆರಡುವರಿ. ಹಾ ಹಾ ಮಾಲಕ್ರ ಹನ್ನೆರಡುವರೆ ಹೇಳಿದ್ರಂತ. ಹಾ, ಮುನ್ನೂರು. ಹನ್ನೆರಡು ಸಾವಿರದ ಮುನ್ನೂರು ಹೇಳ ಅಂತ ನೋಡ್ರಿ ನಡಕ.
ಗಂಟೆ ಏ ಅಣ್ಣ, ಮಂದಿ ಯಾರು ಒಯ್ಯಂಗಿಲ್ಲ ವ್ಯಾಪಾರ. ಮಂದಿ ನಿಂತ್ರ ನನಗೆ ಅಂತ ಎಂತ ಮಾಡ್ಲ.
ಏ ಅವ್ರಿಗೆ ನಿಮ್ಗೆ ದೂರ ಇಲ್ಲ, ಮುಗಿಸು ಆಗೋ ವ್ಯಾಪಾರ.
ಏ ಅಣ್ಣ, ಗಂಟಿಲ್ಲ ಮರ್ರೆ.
ಯಾ ನೂರು ರೂಪಾಯಿದಾಗ ಐತಿಲ್ಲ.
ಹದ್ನಾಲ್ಕುವರೆ ಹನ್ನೆರಡು ಕೊಡ್ದಾರ, ಹನ್ನೆರಡು ಅಂತೀನಿ ನಾನು.
ಹಾ ಹಾ
ಏ
ಮೂರಕ್ ಮೂರನ ಎರಡ? ಅವು ಎರಡ, ಅವು ಎರಡು ಮರಿ ನೋಡ್ರಿ.
ಏ ಅಜ್ಜ, ಗಂಟಿಲ್ಲ ಮರ, ಗಂಟಿಲ್ ಕೊಡ್ತಿದ್ನಿ. ಎಷ್ಟು ಅಟ್ಟಿ ವ್ಯಾಪಾರ?
ಅಜ್ಜ ಗಂಟಿಲ್ಲ ಅಂತಾರೆ ನೋಡ್ರಿ ಹುಡುಗಿ.
ಏ ಅಜ್ಜ, ನಿನಗೆ ಏನ ಪುರಾಟಿದ್ರ ಮರಿ ಇಲ್ಲಿ ಕಾಣ್ಬಿಡು, ಅದಕ್ಕೆ ಸಂತೋಷ ಹೋಗೋ ಮರೆ. ಇನ್ನ ಅದ ಐವತ್ತು ರೂಪಾಯಿ ಗಂಟೆ ಲಕ್ಷ ಮಾಡ್ಸ್ಕೊಂಡ್.
ನೋಡ್ರಿ, ಐವತ್ತು ರೂಪಾಯಿ ಕೊಡುದು, ಐವತ್ತು ರೂಪಾಯಿ ಬಿಡುವಂಗ ಮಾತಾಡಿದ್ರು. ಅದ ಐವತ್ತು ರೂಪಾಯಿ ಬಿಡುವಲ್ಲ ತಮ್ಮ ಅಂದ್ರ ಹನ್ನೆರಡು ಸಾವಿರದ ನಾಲ್ಕುನೂರ ಹಂಗ ಕೇಳ್ದಂಗ ಅದ್ರ ನೋಡ್ರಿ. ಇವು ನೋಡ್ರಿ, ಇಲ್ಲದ ನೋಡು, ಲಾಟಕ್ ಲಾಟ ವ್ಯಾಪಾರ ನಡೆದಂಗ ಐತಿ. ಈ ಕಡೆ ಎಲ್ಲ ಅದ ಬರ್ರಿ.
ಮಾಲಕ್ರ ಹೆಂಗ ಹೇಳ್ತೀರಿ?
ಹನ್ನೆರಡುವರೆ ಏನು ಸೌಕರ?
ಹನ್ನೆರಡುವರೆ ಹಂಗ. ಎಷ್ಟದ ರೀ?
ಇವು ಹದಿನೇಳು ಹದಿನೆಂಟು.
ಹದಿನೆಂಟು ಹದಿನೆಂಟು ಮರಿ ಅದ ಅಂತ ನೋಡ್ರಿ. ಆ ನಡ್ದಾವನ್ರಿ ವ್ಯಾಪಾರ?
ವ್ಯಾಪಾರ ನಡೆದ.
ಎಷ್ಟು ತನಕ ಕೇಳ್ತಾರ?
ಹತ್ತು ಸಾವಿರ ಆರುನೂರು ಹಂಗೆ ಕೇಳ್ತಾರೆ.
ಹತ್ತು ಸಾವಿರದ ಆರ್ನೂರು ಲಾಟ್ರಿ ಲಾಟ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ?
ಇಲ್ಲ, ನಾವು ಹನ್ನೊಂದು ಸಾವಿರ ಹಾಕೊಂಡು ಹೋಗೋಣ.
ಹನ್ನೊಂದು ಸಾವಿರ ನೋಡ, ಒಟ್ಟು ಕೊಟ್ಟು ಮರಿ ಹನ್ನೊಂದು ಸಾವಿರದ ಆರ್ನೂರ ಹಂಗಾದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ಯಾವ್ದು ನೀವು?
ಇವು ಅಡಗಲ್ರಿ, ಬದಾಮಿ ಹತ್ರ.
ಆಡಗಲ್ಲ ಬದಾಮಿ ಹತ್ರ. ನಿಮ್ಮ ಹೆಸರಿನ?
ಹನುಮಂತ ಅಂತೇಳಿ.
ಹನುಮಂತ ಆಡಗಲ್ಲ ನೋಡ್ರಿ, ಬದಾಮಿ ಅಂತಲೇ ಹನುಮಂತ ಅಂತ ನೋಡ್ರಿ ಸರ್. ಈ ಕಡೆ ಎಲ್ಲ ಅದ ಬರ್ರಿ ಇಲ್ಲಿ. ಇವು ಸ್ವಲ್ಪ ತೊಳೆದಿಲ್ಲ. ಸಾವ್ಕಾರ ಏನ್ ಫೋನ್ ನೋಡಕತ್ತೀಯ? ವ್ಯಾಪಾರ ಬಿಟ್ಟ ಹೆಂಗ ಹೇಳ್ತ್ರಿ? ಹೆಂಗ ಹೇಳ್ತ್ರು?
ಇನ್ನು ಹನ್ನೊಂದರ ಹೆಂಗ
ಹನ್ನೊಂದುವರೆ ಹಂಗ. ಎಸದ ಅಣ್ಣ?
ಇವು ಇಪ್ಪತ್ತು ಮರಿ ಅದಾವ.
ಇಪ್ಪತ್ತು ಮರಿ. ಹ್ಮ್ ನಡ್ದಾವ ವ್ಯಾಪಾರನ? ಎಷ್ಟು ತನಕ ಕೇಳ್ತಾರ? ಹತ್ತು ಸಾವಿರ ಹಂಗ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ? ಹತ್ತುವರಿ ನೋಡು, ಒಟ್ಟು ಕೊಟ್ಟು ಹತ್ತುವರಿ ಆದ್ರೆ ಕೊಡ್ತೀನಿ ಅಂತ ನೋಡ್ರಿ ಮಾಲಕ್. ಇವು ಚೆನ್ನಾಗದವ್ರಿ, ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರೆ ಅಡ್ಡಿ ಇಲ್ಲ. ಈ ಕಡೆ ಎಲ್ಲ ಮಕ್ಕಳು ಇಲ್ಲಿ ನೋಡ್ರಿ, ಸಣ್ಣ ಇದೆ ನೋಡ್ರಿ. ಈ ಕಡೆ ಎಲ್ಲ ಹಿಡ್ಕೊಂಡ್ ನಿಂತಾರ ನೋಡ್ರಿ. ಇಲ್ಲದ ನೋಡ್ರಿ, ಇವು ಸ್ವಲ್ಪ ಒಂದ್ ಎರಡರಿಂದ ಎರಡೂವರೆ ತಿಂಗಳು ಇರ್ಬೋದು. ಏನ್ ಎರಡು ಎರಡೂವರೆ ತಿಂಗಳು ಅದಾವ ಮರಿ? ಏನ್ ಹೇಳ್ತೀರಿ ಒಬ್ಬರ?
ತಗೋರಿ.
ಹತ್ತುವರಿ. ಆ ನಡ್ದವನು ವ್ಯಾಪಾರ ನಡ್ದೈತಿ?
ನಡ್ದೈತಣ.
ಎಷ್ಟು ತನಕ ಕೇಳತ್ತಾರ?
ಎಂಟರ ತನಕ ಕೇಳ್ತಾರ.
ಎಂಟರ ತನ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಿ ಒಂದೊಂದ್ ಮರಿ?
ಹಾ, ಒಂಬತ್ತುವರೆ.
ಒಂಬತ್ತುವರಿ ನೋಡಸ್ರಿ, ಫೈನಲ್ ಒಂಬತ್ತುವರಿ ಆದ್ರೆ ಕೊಡ್ತಾರ ಅಂತ ನೋಡ್ರಿ. ಇಲ್ಲಿ ನಡ್ದೈತಿ ನೋಡ್ರಿ ವ್ಯಾಪಾರ. ಇಲ್ಲದ ನೋಡ್ರಿ, ಇವು ಬಾಳ ಅದ ನೋಡು. ಅದರ ಎಷ್ಟು ಅದಾವ್ರಿ? ಬಾಳ ಅದ ಮರಿ.
ಐವತ್ತು.
ಐವತ್ತು ಮರಿ. ರೈತರೇನ್ರಿ?
ಹ್ಞೂ.
ಯಾವ್ರ ಮಲಕ್ರಿ?
ಐವಳಿ.
ಐಹೊಳಿ. ಹೆಂಗ ಹೇಳ್ತೀರಿ ವ್ಯಾಪಾರ?
ಈಗ ಹನ್ನೆರಡುವರೆ ಐವತ್ತು.
ಹನ್ನೆರಡುವರಿ ಹಂಗ. ನಾ ನಡೆದಿದ್ರಿ
ಐದು ಹನ್ನೊಂದು ಸಾವಿರ ಅಂತ ಕೇಳ್ತಾರೆ.
ಹನ್ನೊಂದು ಸಾವಿರ ಹಂಗ ನೋಡೋ. ಇವು ಲಾಟಕ್ ಲಾಟ ಆ ಹನ್ನೊಂದು ಸಾವಿರ ಹಂಗ ಕೇಳತ್ತಾರ ಅಂತ ನೋಡ್ರಿ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ಮಲಕ್ರಿ?
ಹನ್ನೊಂದುವರೆ ಅಂತ ಹೇಳಿನಿ.
ಹನ್ನೊಂದುವರೆ ನೀವ್ ಹೇಳಿರಿ, ಕೇಳಿದ್ರಿ ಹನ್ನೊಂದು ಸಾವಿರ ಹಂಗ ಕೇಳ್ಯಾರೇನ್ರಿ?
ಅವ್ರು ಹನ್ನೊಂದು ಸಾವಿರ ಅಂತ ಕೇಳ.
ನೋಡೋ, ಇವು ಹನ್ನೊಂದು ಸಾವಿರ ಹಂಗ ಕೇಳ್ಯಾರಂತ, ಫೈನಲ್ ಹನ್ನೊಂದುವರೆ ಹೇಳ್ಯಾರಂತ ನೋಡ್ರಿ ಮಾಲಕ್ರು. ಮಾಲಕ್ರ ಹೆಂಗೈತ್ರಿ ಇವತ್ತಿನ ವ್ಯಾಪಾರ?
ಚಲೋ ಐತಿ ಮರಿ ಮರಿ.
ಅಲ್ರಿ, ಮರಿ ಮ್ಯಾಗ ಡಿಪೆಂಡ್. ದುಬಾರಿ ಐತೋ ಕಮ್ಮಿ ಐತೋ ನಿಮ್ ಪ್ರಕಾರ?
ಇಬ್ಬರು ಐತಿ.
ದುಬಾರಿ ಐತಿ, ರೇಟ್ ದುಬಾರಿ ಐತಿ ಅಂತ ನೋಡ್ರಿ ಮಾಲಕ್ರು.
ದೋ ಏನೋ.
ಐಹೊಳ್ಯಾರ ಅಂತ ನೋಡ್ರಿ ಅಣ್ಣಾರ. ನಿಮ್ಮ ಹತ್ರ ಏನ್ ಟೈಮ್ ಮರಿ ಇರ್ತನ್ರಿ? ಹಾ, ನಿಮ್ಮ ಹೆಸರು?
ಹೆಸರು ಶೇಖಪ್ಪ.
ಶೇಖಪ್ಪ. ಶೇಖಪ್ಪ ಅಂತ ನೋಡ್ರಿ, ಐಹೊಳ್ಯಾರ ನೋಡ್ರಿ ಅಣ್ಣಾರ. ಇಲ್ಲಿ ನೋಡ್ರಿ, ಇವು ಎಷ್ಟದಾನ?
ಐವತ್ತೈದು ರೀ.
ಐವತ್ತೈದು. ಐವತ್ತೈದು ಮರಿ ಅದಾವ ಅಂತ ನೋಡ್ರಿ ಇವು.
Market update ಅಂತ ಇಲ್ಲಿ ಅದ ನೋಡ್ರಿ. ಇವೆಲ್ಲ ಸಣ್ಣ ನೀವು ಇವು ಆಲ್ಮೋಸ್ಟ್ ಒಳ್ಳೆ ಫ್ಯೂಚರ್ ಇರುವಂತ ಮರಿ. ಯಾರು ನಿಮ್ಮನೇನು ಮಾಲಕ್ರ? ಯಾಕ್ರಿ ಮಗ್ ಮಕ್ಕೊಂಡ್ಬಿಟ್ಟವಳ ಕೊಟ್ರೇನ್ರಿ? ಹೆಂಗಾಗ್ರಿ ಮಾಲಕ್ರಿ? ಹೆಂಗಾಗ್ರಿ? ಹತ್ತುವರೆ ಹಂಗ. ಎಷ್ಟದ ರೀ? ಇಪ್ಪತ್ತೆರಡು. ಇಪ್ಪತ್ತೆರಡು ಮರಿಗೆ ಹತ್ತುವರೆ ಹಂಗ ಕೊಟ್ರ ಅಂತ ನೋಡ್ರಿ ಮಾಲಕ್ರ. ಹೆಂಗೈತ್ರಿ ಇವತ್ತಿನ ವ್ಯಾಪಾರ?
ಇವತ್ ಯಾವಾರ ಮಂದಿಗೆ ಮುಕ್ಕೊಂಡು ಹೋಗೈತೆ ಹೇಳ್ರಿ.
ಮಕ್ಕೊಂಡಂಗೈತೆ ಅಂದ್ರ ಕಾ ಕಮ್ಮಿ ಐತಿ ಅಂದಂಗ ಐತಿ ರೇಟ್. ನೋಡೋಸ್ರಿ, ಇವತ್ತಿನ ರೇಟ್ ಕಮ್ಮಿ ಐತೆ ಅಂತ ನೋಡ್ರಿ ಮಾಲಕ್ರು. ಮತ್ ಈ ಕಡೆ ಎಲ್ಲಾರು ಹೇಳಿದ್ರು ದುಬಾರಿನ ಐತಂದ್ರಿ.
ಏ ನಮ್ದು ಮಂದಿಗೆ ಮುಕ್ಕೊಂಡ್ರಿ ಇವತ್ತು.
ಒಟ್ ಹಂಗ ಒಟ್ ಮರಿ ಇದ್ದಂಗ ಹೇಳಕ್ಕಾಗಲ್ಲ, ರೇಟ್ ಹೆಚ್ಚು ಕಮ್ಮಿ ನೋಡ್ರಿ. ರೇಟ್ ಹೆಚ್ಚು ಕಮ್ಮಿ ಹೇಳಕ್ಕಾಗಲ್ಲ ಅಂತಾರ ನೋಡ್ರಿ. ಇವು ಹತ್ತೂರ್ ಹೆಂಗ್ ಸೋಲ್ಡ್ ಔಟ್ ಆಗ್ಯಾವ ನೋಡ್ರಿ ಒಟ್ಟು ಕೊಟ್ಟು. ಇಲ್ಲಿ ಒಂದಿಷ್ಟು ಅದ ನೋಡ್ರಿ. ಮಾಲಕ್ರಿ, ಇವ್ನ ಹೆಂಗ ಹೇಳತ್ತೀರಿ ಮಾಲಕ್ರ? ಹೆಂಗ ಹೇಳ್ತೀರಿ ಅಪ್ಪರ? ಹೆಂಗ ಹೇಳ್ತೀರಿ ಅಪ್ಪರ?
ಈಗ ಹನ್ನೆರಡು ಸಾವಿರದ ಎಂಟ್ನೂರು.
ಹನ್ನೆರಡು ಸಾವಿರದ ಎಂಟ್ನೂರು ನಡೆದಿದ್ದ.
ಹತ್ತು ಹತ್ತೂರ ಕೇಳಕತ್ತಾರ.
ಮತ್ ಫೈನಲ್ ಏನ?
ಫೈನಲ್ ಹನ್ನೊಂದು ಸಾವಿರ ಕೊಡೋಣ.
ಹನ್ನೊಂದು ಸಾವಿರ. ಅಯ್ಯೋ, ಫೈನಲ್ ಹನ್ನೊಂದು ಸಾವಿರ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮಾಲಕ್. ದೋಸ್ತರು ಬರ್ರಿ, ಆ, ಇಲ್ಲಿ ನೋಡ್ತಿರ್ಬೋದು ನೀವು ಗಡ್ಡೆಗೆಲ್ಲ ಯಾವ ತರ ಇದೆ ನೋಡಿಸ್ತಾರೆ. ಇದು ಎಷ್ಟಲ್ಲಿ ಕೇಳೋಂಬರ್ರಿ ಮಾಲಕ್ರ. ಎಷ್ಟಲ್ಲಿ ಇದೆ?
ಎಂಟಲ್.
ಎಂಟಲ್ಲ. ಎಂಟಲ್ಲಿ ಬಂದು ಎಷ್ಟು ತಿಂಗಳ ಐತಿ?
ಎಂಟು.
ಎಂಟು ತಿಂಗಳ. ಕಣದ್ದೇನೇನು ಮರಿ? ಕಣಗೇನ ಆಗ್ಯಾವನ? ಕೊಡೋದನ ತಗೊಂಡ್ರಿ ನಾ?
ತೊಗೊಂಡಿ.
ತಗೊಂಡ್ರಿ. ಎಷ್ಟಕ್ಕೆ ಐತಿನ?
ನಲ್ವತ್ತೆಂಟು.
ನಲ್ವತ್ತೆಂಟು. ನೋಡಿಸ್ತೀರಿ, ನಲ್ವತ್ತೆಂಟು ಸಾವಿರಕ್ಕೆ ವ್ಯಾಪಾರ ಆಗೈತೆ ಅಂತ ನೋಡ್ರಿ ಮಾಲಕ್ರಿ.
ರಾಯಣ ಸುಲ್ತಾನ್ ಮಾಲಕ.
ಯಾವ ಊರ್ತಿರಿ ಇದು?
ಹೊಸ ರಾಯಣ
ರಾವಣ
ಬಸವನ್ ಬಾಗೇವಾಡಿ.
ಸುಲ್ತಾನ್, ರಾಯಣ ಸುಲ್ತಾನ್, ರಾಯಣ ಸುಲ್ತಾನ್.
ರಾಯಣ್ಣ ಸುಲ್ತಾನ್ ಮಾಲಕ್ರದನ್ರಿ? ನೀವು ತಗೊಂಡ್ರಿನ?
ಇಲ್ಲ, ನಂದೇ ನಾ ತಗೊಂಡ್.
ಅವ್ರ ರಾವಣ ಸಲ ಮಾಲಕರ.
ನೀವು ರಾಯಣ್ಣ ಸುಲ್ತಾನ್ ಮಾಲಕ್ರನ? ನೋಡಿಸ್ರಿ, ಇವ್ರು ರಾಯಣ್ಣ ಸುಲ್ತಾನ್ ಅಂತ ಮಾಲಕ್ರ ಅಂತ ನೋಡ್ರಿ, ಬಸವನ್ ಬಾಗೇವಾಡಿ ಕಡೆಲ್ಲ ಅಂತ. ಎಸ್ ಅಂತ ಏನಿದ್ರ ಕಣ?
ಆರಲ್ಲಾಗ ನಾಲ್ಕಲ್ಲಾಗ ಒಂದ್ ಎಂಟು ಆಗ್ಯಾವ್ರಿ.
ಪಟ ಆರಲ್ಲಿಗ ಎರಡಲ್ಲಿ ನಾಲ್ಕಲ್ಲಿಗ ಆಗ್ಯಾವ ಅಂತ ನೋಡ್ರಿ ಇವು. ಆ, ಎಂಟ್ ಹ್ಮ್ ಎಂಟ್ ಎಂಟು ಕಣ ಆಗ್ಯಾವ ಅಂತ ನೋಡ್ರಿ.
ಎರಡಲ್ಲಾಗ ಮೂರು ರೌಂಡ್ ಕಟ್ಟಾಗ್ಯಾವ.
ಇಲ್ಲೊಂದ್ ಐತಿ ನೋಡ್ರಿ ತಮ್ಮ. ಎಷ್ಟು ಇದು? ಓಪನ್ ಓಪನ್ ಮರಿ ಅಂತ ನೋಡ್ರಿ ಇದು. ಕೊಡೋದನ್ನ ತಗೊಂಡ್ರ? ಕೊಡೋದ ಏನ್ ಹೇಳ್ತೀರ ಅಪ್ಪರ? ಐವತ್ತೈದು. ಹಾ, ನಡೆದತ್ತೇನೆ ಅಪ್ಪರ? ನಡೆದಿಲ್ಲ. ಮತ್ ಫೈನಲ್ ಎಷ್ಟು ಬಂದ್ರೆ ಕೊಡ್ಬೇಕಂತಿದ್ರಿ? ನಲ್ವತ್ತು ಸಾವಿರ. ನೋಡ್ರಿ, ಈ ಮರಿ ನಲ್ವತ್ತು ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ. ಓಪನ್ ಮರಿ ನೋಡ್ತಿರೋ, ಬ್ಲ್ಯಾಕ್ ಅಂಡ್ ವೈಟ್ ಪ್ಯಾಚರ್ಕ್ ವೈಟ್ ನಾಗ ಜವಾರಿ ಕ್ರಾಸ್ ನೋಡ್ರಿ. ಇಲ್ಲೊಂದ್ ಐತಿ ನೋಡ್ರಿ.
ಮಕ ಬಂದೈತೆ
ಇಲ್ಲೊಂದ್ ಐತಿ ನೋಡ್ರಿ. ಅಣ್ಣ, ಎಷ್ಟಲ್ಲ? ಆ ಆರಲ್ಲ. ಆ, ಆಟದ ಮರಿನ? ಕಣ್ಣಾಗೇನ ಆಗ್ಯಾವ್ರಿ?
ಏನಾಗ್ಯಾವ?
ಎಷ್ಟಲ್ಲ ಆಗ್ಯಾವ್ರಿ?
ನಾಲ್ಕಲ್ಲ.
ನಾಲ್ಕಲ್ಲ ಆಗ್ಯಾವ. ನಾನು ನಾಲ್ಕಲ್ಲ ಕಣಾಗ್ಯಾವ ಅಂತ ನೋಡ್ರಿ. ಕಣದ ಮರಿ ಇದ್ದಿ. ಏನ್ ಹೇಳ್ತೀರಿ ವ್ಯಾಪಾರ?
ನಲ್ವತ್ತು.
ನಲ್ವತ್ತು. ನಡೆದಿದ್ದು ನಡೆದಿದ್ದು
ರೇಟ್ ಏನ್ ಕೇಳ್ತಾರ ನೋಡ್ಬೇಕು.
ಅಲ್ಲ, ಎಷ್ಟ್ರ ಮಟ್ಟ ನಡದತಿ ಕೇಳ್ದಾರ? ಎಷ್ಟ್ರ ತನಕ ಕೇಳ್ಯಾರ ಅಂತ ಇದು?
ಮೂವತ್ತೈದು.
ಮೂವತ್ತು ಐದರ ತನ. ಮತ್ ಫೈನಲ್ ಏನಾದ್ರು ಕೊಡ್ತೀರಿ ಮಲಕ್ರಿ?
ನಲ್ವತ್ತೆಂಟು.
ನಲ್ವತ್ತೆಂಟು ಏನ ಹೇಳಿದ್ದ? ನಲ್ವತ್ ನಲ್ವತ್ತೆರಡು.
ನಲ್ವತ್ತೆರಡು ಬಂದ್ರೆ ಕೊಡ್ ನೋಡಲ್ಲ.
ಅದನ್ನ ರಿಯಲ್ ಹೇಳ್ರಿ ನೋಡ್ರಿ ಸರ್. ಇದು ನಲ್ವತ್ತ ಎರಡ್ ಸಾವಿರ ಬಂದ್ರೆ ಕೊಡ್ತಾರಂತ ನೋಡ್ರಿ ಫೈನಲ್. ಆರಲ್ ಮರಿ ನೋಡ್ರಿ ಇದು.
ಬಸ್ ಈ ಕಡೆ ಎಲ್ಲ ಅದ ಬರ್ರಿನ ಚೆಕಿಂಗ್ ಮಾಡಾತ್ರ. ಇಲ್ಲೊಂದ್ ಐತಿ ನೋಡ್ರಿ ಸರ್, ಬಿಗ್ ಸೈಜ್ ಐತಿ ನೋಡ್ರಿ. ಮಾಲಕ್ರ ಒಂದ್ ಸ್ವಲ್ಪ ಪರಿಚಯ ಹೇಳ್ರಿ ಮರಿದ. ನೋಡ್ರಿ ಇಲ್ಲಿ ನೋಡ್ರಿ, ಬಿಗ್ ಸೈಜ್ ಐತಿ ನೋಡ್ರಿ. ಅಣ್ಣ ಎಷ್ಟಲ್ಲ ಇದು? ಎರಡಲ್ಲ. ಎರಡಲ್ಲಿ ಬಂದ್ ಎಷ್ಟ್ ತಿಂಗಳ ಐತಿ?
ಒಂದು ಎರಡು ತಿಂಗಳ ಆತನ.
ಎರಡು ತಿಂಗಳ ನೋಡ್ರಿ. ಎರಡಲ್ಲಿ ಬಂದ್ ಎರಡು ತಿಂಗಳ ಆಯ್ತು ಅಂತಾರ ನೋಡ್ರಿ. ಯಾವ್ರದ್ದೇನಿದು?
ನಡ್ಕೊಂಡಿಲ್ಲ.
ನಿಡಗುಂದಿ. ನಿಡಗುಂದಿದ ಅಂತ ನೋಡ್ರಿ. ನಿಮ್ಮ ಹೆಸರನ್ನ?
ನಮ್ಮ ಹೆಸರು ಮುತ್ತು ಅಂತ ಹೇಳಿ.
ಮುತ್ತು ಅಂತ, ಮುತ್ತು ಅಂತ ಮರಿ ಇದು. ಆ ಏನ್ ಹೇಳ್ತೀರಿ ವ್ಯಾಪಾರ?
ಐವತ್ತು ಸಾವಿರ.
ಐವತ್ತು ಸಾವಿರ. ನಡೆದಿದ್ದೇನ?
ಈಗ ನಲವತ್ತೆರಡು ನಲವತ್ಮೂರು.
ನಲವತ್ತೆರಡು ನಲವತ್ಮೂರು ತನ ನಡೆದೈತಿ ನೋಡ ಸರ್. ನಲವತ್ತೆರಡು ನಲವತ್ಮೂರು ಸಾವಿರ ತನ ವ್ಯಾಪಾರ ನಡತ್ ನೋಡ್ರಿ. ಆ ಎರಡಲ್ಲೊಳಗ ಬಿಗ್ ಸೈಜ್ ಐತಿ ನೋಡ್ರಿ. ಮೂರ್ ಕಾಲ್ ಬಿಳಿಕಲ್ ಐತಿ. ಆ ಮತ್ ಫೈನಲ್ ನೀವೇನಾದ್ರೂ ಕೊಡ್ಬೇಕಂತೀರಿ?
ನಲವತ್ತೈದು ಬಂದು ಬಿಡ್ತೀವಿ.
ನಲವತ್ತೈದು ಬಂದ್ರ ನೋಡ ಸರ್, ನಲವತ್ತೈದು ಸಾವಿರ ಬಂದ್ರ ಕೊಡ್ತಾರಂತ ನೋಡ್ರಿ. ಎರಡಲ್ಲೊಳಗ ಬಿಗ್ ಸೈಜ್ ಐತಿ ನೋಡ್ರಿ. ತೊಳಕ್ ಅಡ್ಡಿ ಇಲ್ಲ. ನಿಡಗುಂದಿದ ಅಂತ ನೋಡ್ರಿ. ನಿಮ್ ನಂಬರ್ ಹೇಳ್ರಿ, ಯಾರು ಬೇಕಾದ್ರೆ ಕೇಳ್ತಾರ.
Double nine eight six double zero four nine six five.
Double nine eight six double zero four nine six five ನೋಡ್ರಿ ಸರ್. ಹಂಗ ಯಾರು ಬೇಕು ಅನ್ನೋರು ಕಾಂಟ್ಯಾಕ್ಟ್ ಮಾಡ್ಬೋದು ನೋಡ್ರಿ. ಎರಡಲ್ಲ ನೋಡ್ರಿ, ಎರಡಲ್ಲ ಅದಾವ. ಇಲ್ಲೊಂದ್ ಐತಿ ಬರ್ರಿ. ಆಗೈತೆ ವ್ಯಾಪಾರ? ಎಷ್ಟು ಕೇಳ್ತೀನಿ ಅದು? ವ್ಯಾಪಾರ ಆಗಿಲ್ಲ. ಹ್ಮ್ ಈ ಕಡೆ ಒಂದ್ ಐತಿ ಅಂತಾರ. ಇಲ್ಲಿ ನಡೆದಂಗೈತ್ ನೋಡ್ರಿ.
ಸೈಜ್ ಬೇಕಾ, ತೂಕ ಬೇಕಾ ಮರಿ?
ಮೂವತ್ತೊಂದು ಸಾವಿರ.
ಏ ಮೂವತ್ತು ಸಾವಿರಕ್ಕೆ ಅವ್ರು ಮಾತಾಡಿದಾರೆ, ನಾವು ಮಾತಾಡಿಲ್ಲ. ಒಂದು ರೊಕ್ಕ
ಇಲ್ಲ, ನಂಗಿಲ್ಲ. ಮೂವತ್ನಾಲ್ಕು ಸಾವಿರ ಕೇಳಿ.
ಅಣ್ಣ ಎಷ್ಟಲ್ಲಣ್ಣ? ನಾಲ್ಕಲ್ಲ, ನಾಲ್ಕು ಜಸ್ಟ್ ಅಲ್ಲೇನ? ಜಸ್ಟ್ ನಾಲ್ಕಲ್ಲ ಅಂತ ನೋಡ್ರಿ ಮರಿದು. ಏನ್ ಹೇಳ್ತೀರಿ ವ್ಯಾಪಾರ? ಅರವತ್ ನಲವತ್ತೈದು ನಲವತ್ತೈದು ಸಾವಿರ ವ್ಯಾಪಾರ ಹೇಳತ್ತಾರ ನೋಡ್ರಿ ಮಾಲಕರು. ಕೇಳತ್ತಾರ ಅಣ್ಣಾರ? ಎಷ್ಟು ತನಕ ಕೇಳಿದ್ರಿ? ಮೂವತ್ತೊಂದು ಇರ್ತಾರೆ. ಮತ್ತೆ ಫೈನಲ್ ನೀವೇನಾದ್ರೂ ಕೊಡ್ತೀನಿ ಅಂದ್ರೆ? ಮೂವತ್ತೆಂಟು ಫೈನಲ್ ಮೂವತ್ತೆಂಟು ಸಾವಿರ ಹೇಳ್ಯಾರ ಅಂತ ನೋಡ್ರಿ. ಇದು ಮರಿ ಯಾವ್ದಿನ? ಎರ್ಕಲ್. ಎರ್ಕಲ್ ಅಂತ ನೋಡ್ರಿ ಮರಿ. ಬರ್ರಿ ಈ ಕಡೆ ಒಂದಿಷ್ಟು ಅದಾವು. ಮಾರ್ಕೆಟ್ ಅಂತೂ ಮುಗಿಯಾಕ ಬಂತು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ, ಅಂದ್ರೆ ನೆಕ್ಸ್ಟ್ ವಿಡಿಯೋ ಬರ್ತಾವು. ಇಲ್ಲೊಂದ್ ಐತ್ ನೋಡ್ರಿ ಎಳಗ. ಏನ್ ಎಷ್ಟಲ್ಲ ಇದೆ?
ಅಣ್ಣ, ಇದು ಓಪನ್ ರೀ.
ಎಷ್ಟಲ್ಲ? ಹಾ, ಏನ್ ಹೇಳ್ತೀರ ಅಬ್ಬರ?
ಇದು ಮೂವತ್ತೈದು ಸಾವಿರ ರೂಪಾಯಿ.
ಮೂವತ್ತೈದು ಸಾವಿರ. ನಡೆದು
ನಡೆದು ಮೂವತ್ತು ಸಾವಿರ ಕೇಳಕತ್ತಾರ.
ಮೂವತ್ತು ಸಾವಿರಕ್ಕೆ. ಮತ್ತೆ ಫೈನಲ್ ಏನಾದ್ರು ಕೊಡ್ತೀರಾ?
ಲಾಸ್ಟ್ ಇಪ್ಪತ್ತೆಂಟು ಕೊಡ್ತೀವಿ.
ಇಪ್ಪತ್ತು. ಮತ್ತೆ ನಡೆದಿದ್ದ ಮೂವತ್ತಂತೀರಿ?
ಅಲ್ರಿ, ಮೂವತ್ತೈದು ಕೇಳೈತ್ರಿ.
ಹಾ,
ಹ್ಮ್, ಇನ್ನ ಇಪ್ಪತ್ತೆಂಟು ಮೂವತ್ತಾರು.
ಒಟ್ಟು ಇಪ್ಪತ್ತೆಂಟು ಟಾರ್ಗೆಟ್ ಬಂದ್ರೆ ಕೊಡ್ತೀರಿ ನೋಡ ಸರ್. ಒಟ್ಟು ಇಪ್ಪತ್ತೆಂಟು ಟಾರ್ಗೆಟ್ ಬಂದ್ರೆ ಕೊಡ್ತೀನಿ ಅಂದ್ರೆ ನೋಡ್ರಿ ಮರಿ ಎಳಗ. ಇಲ್ಲೊಂದ್ ನೋಡ್ರಿ, ಇಲ್ಲೊಂದ್ ನಡತ್ ನೋಡ್ರಿ.
ಹೇಳ್ಯಾರ ಹೇಳ. ಏನು ಒಂದು ಆರು ಸಾವಿರ ಕೊಡಂದೆ. ಆರ್ ಸಾವಿರ ಹೇಳಿ ಹಗಳನ್ನ ಹೇಳಿ, ನಾನು ಐವತ್ತು ಸಾವಿರ ಕೊಡ್ತೀನಿ ನಿಮಗೆ. ನಲವತ್ತೆಂಟಕ್ಕೆ ಕೇಳಿದ್ನೆ, ಐವತ್ತು ಸಾವಿರ ಕೊಡ್ತೀನಿ ನಾನು.
ನೋಡ ಸರ್, ಇದು ಐವತ್ತು ಸಾವಿರ ತನಕ ವ್ಯಾಪಾರ ನಡತ್ ನೋಡ್ರಿ.
ಬರೋ ನೋಡು, ನಾನು ನೆಟ್ಟ.
ಹೇಳ್ಬಿಟ್ಟಿದ್ದೆ ನಾನು ಅವಾಗ ಫೈನಲ್ ಫೈನಲ್ ಅಣ್ಣ ಆರ್ ಸಾವಿರ ಬಂದ್ರೆ ಕೊಡ್ತೀನಿ ಕೊಡಂಗಿಲ್ಲ ಅಂತ.
ಹೇಳ.
ಇಲ್ಲ ಇಲ್ಲ, ನಾ ಏನ ನೋ ಹೇಳೇ ಕೊಟ್ಬಿಟ್ಟಿನಿ ನಾನು.
ಒಂದ್ ಮಾತಣ್ಣ ಒಂದ್ ಮಾತಂತಾನ
ಬ್ಯಾಡಣ್ಣ, ಹಿಂಗಾರ ಕೊಡ್ತೀನಿ.
ಒಡ್ ಹಾಕಿ ಹೇಳ್ಬೇಡ.
ಇಲ್ಲ, ನಾ ಅವಾಗ ಹೇಳಿದ್ದೆ, ನಾ ಹೇಳಿದ್ದೆ.
ಇನ್ನೊಂದ್ ಮಾತಣ್ಣ ಅವಂತಾನ.
ಇಲ್ಲ.
ಒಂದ್ ಮಾತ್ರ ಅಣ್ಣ.
ಏನ ನಾ ಅಂದ ಕೊಟ್ಬಿಟ್ಟಿನಿ. ಅಣ್ಣ, ಎಂಟು ಎಂಟು ಸಾವಿರ ಕೊಡಂತ.
ನಾವ್ ಇದ್ದಿದ್ದಿಲ್ಲ ಅವಾಗ.
ಎಂಟು ಬ್ಯಾಡ ಅಂದ್ರೆ ಇಲ್ಲಿ ಹೋದ್ರೆ ಎಂಟು ಸಾವಿರ ಕೊಡಂಗ.
ಹ್ಮ್ ನೋಡ್ ದೋಸ್ತ, ಇದು ಐವತ್ತು ಸಾವಿರಕ್ಕೆ ಕೇಳ್ಯಾರ, ಐವತ್ತೆಂಟು ಹೇಳಿದ್ರಂತ ಒಳ್ಳೆ ಐವತ್ತಾರು ಬಂದ್ರೆ ಕೊಡ್ತೀನಿ ಅನ್ನತ್ತಾರ ನೋಡ್ರಿ.
ಬ್ಯಾಡಣ್ಣ, ಐವತ್ತು ಸಾವಿರ. ಇಲ್ಲ, ಹತ್ತು ಸಾವಿರ. ಇಲ್ಲ ಹತ್ತು ಸಾವಿರ ಬೇಕಂತ
ಕಟ್ಟದ್ರಿ ವ್ಯಾಪಾರ.
ನಾ ಹೇಳ್ತೀನಿ.
ಒಂದ್ ಮಾತಣ್ಣ ಕೇಳ್ತಾರ.
ಜೊತೆಗಂದ್ರೆ
ನಾವ್ ಐವತ್ತೊಂದು.
ಹೇಳೋ ಸಾಹೇಬ್ ನೀನು.
ನಾ ಆರು ಸಾವಿರ ಫೈನಲ್ ಅವ್ರು ಕೊಡ್ತೀನಿ. ಐವತ್ತೆಂಟು ಹೇಳಿದ್ದೆ, ಐವತ್ತೆಂಟು ಏಳು ಕ್ಯಾಸ ಒಳ್ಳೆ ಆರು ಸಾವಿರ.
ಬಿಡಣ್ಣ ಈಗ ಆರಕ್ಕ.
ನಾ ನಲವತ್ತೆಂಟು ಹೇಳಿದಾಗ ನೀ
ಎಟಕ್ಕಾಗತ್ತೆ ನೋಡೋಣ ತಡ್ರಿ. ಇದು ಓಪನ್ ಮರಿ
ಅದ ನಾನು ಫೈನಲ್ ಅಂತ ಹೇಳ್ತೀನಿ.
ನಮ್ಮ ಅಣ್ಣಾರ್ದ ನೋಡೋಣ.
ಆರು ಸಾವಿರ ಫೈನಲ್ ಬಂದ್ರೆ ಕೊಡ್ತೀನಿ, ಕೊಡಂಗಿಲ್ಲ ಅಂತ ಅವಾಗ.
ಏನ ಎಲ್ಲಿ ದೂರ ಐತೆ?
ದೂರ ಐತಿ.
ನಮ್ಮೂರ್ದ್ ನೋಡ್ರಿ. ಇದು ಮರಿ ಯರಗಪ್ಪದ್ ಮರಿ, ಇದೆ ಆಟೋದ್ ಮರಿ. ಹಂಗ ರೇಟ್ ನಡ ವಜ್ಜ ನಡದೈತ್ ನೋಡ್ರಿ.
ವಾಯ್ ಹೋಗ್ತೀನಿ.
ಅವ್ರಿಗೆ ರೊಕ್ಕ ಹೋಗೋದು ಹೋಗೋದು ಹೋಗ್ತಾರ.
ಅವ್ರು ಹೋಗೋದ್ ಹೋಗ್ತಾರ ಅಂತ ಹೇಳಿಲ್ಲ ನಾನು. ಮೊದಲು ಅಷ್ಟೇ ಹೇಳಿ, ನಾ ವಾಯ್ ಹೋಗ್ತೀನಿ ಅಂತ ಹೇಳಿ.
ವಾಜಿಗೆ ಅವನಪ್ಪ ನಿನಗ.
ಹೇಳಿ ಅವನ್ ಕೈಯಾಗ ರೊಕ್ಕ ಕೊಡು, ಇಲ್ಕ ಇಲ್ಲಿ ಅದಾರ ನೋಡು.
ಅವ್ರು ತಗೋ ತಗೋಲಿಲ್ಲ ಹೋಗೋದ್ ಹೋಗ್ತಾರ ಅಂತ ಹೇಳಿ ನಾನು. ವಾಯ್ ಹೋಗ್ತಾರ ಅವ್ರು.
ಅಣ್ಣ ಸಾಕಾರ ನೀನ್ ಅಣ್ಣ.
ಏ ಹೇಳ ಹೇಳ, ನೀ ಇನ್ನೊಂದು ಮಾತು ಕೇಳ, ಹೇಳ.
ಹೇಳಿ ಮುಗಿಸ್.
ನೀನ ನೀನ ಅಂದ್ಬಿಡ ಸಾಯ ಹೊಡಿಬೇಡ.
ಹೇಳ.
ಇಬ್ಬರು ಸಾವು ಬಿಡು, ಅವ ಅವನ ಸಾವು.
ನಾವು ರಗಡ್ ವಜ್ಜಾಗಿ.
ಲಕ್ಷ ಹಾಕಿ ಹೋಗತ್ತದ ಬಜಾರ್ ಕೊಡೋದಿಲ್ಲ ಹಾಕಿ.
ಏ ಅಂತಿನ ಕೊಡ್ತೇನೆ ಹಂಗ.
ಇಲ್ಲ ಇಲ್ಲ, ಕೊಡಂಗಿಲ್ಲ.
ನೀ ಇನ್ನೊಂದ್ ಮಾತು ಕೇಳ, ಕೇಳ ಕೇಳ ನೀನ್ ಅವನು ಹೇಳ್ತೀನಿ ಕೇಳ ಕೇಳ.
ನಾ ಏನ್ ಮಾತ ಕೇಳ? ನಾ ಹೇಳ.
ಏನೊಂದ್ ಮಾತು
ನಾ ಕೇಳಿ ಮತ್ತೆ ಮತ್ತೆ ನೀ
ಇಲ್ಲ ಇಲ್ಲ, ಕೇಳ, ಅವನು ಹೇಳು.
ವ್ಯಾಪಾರ ಜೋರ್ ನಡದೈತ್ ನೋಡ್ರಿ.
ಅವ ಅಷ್ಟ ಅವನ ನೀ
ಅಲ್ಲಿ ಎಲ್ಲಿ ನಿಂತೈತೆ ನಮಗ್ ಗೊತ್ತೈತೆ, ನಿನಗ್ ಗೊತ್ತೈತೆ ಅಂತ ಬಿಡ.
ಏ ಕೊಡ್ತೀಯ?
ಏ ಕೊಡಂಗಿಲ್ಲ. ನಾವಾಗ ಹಂಗ ನೋಡ್ಕೊಟ್ಟೆ ನಾನು.
ಐವತ್ತಾರು ಸಾವಿರ ಬಿಗಿನ ಹಿಡ್ದ ನೋಡ್ರಿ.
ಗಾಡಿಗೆ ಹಾಕ್ತೀನಿ ಗಾಡಿ.
ಗಾಡಿಗೆ ಹಾಕಂತ ನೀನು ಅಜ್ಜ ಗಾಡಿಗೆ ಹೋಗೋದಿರ್ತದ ಇದ ಇಲ್ಲ ಕೇಳೋರ್
ಏನ್ ಮಾಡ್ಲಿ ನಿನ್ನ?
ಏ
ಕೇಳ್ತಾರೆ. ವ್ಯಾಪಾರ ನಿಂತೈತೆ.
ಅಲ್ಲಿ ಮನ್ಯಾಗ ತ್ರಾಸ ಐತ್ ನಮಗ್.
ಹೋಲಿ.
ತ್ರಾಸ ಇದ್ರ ದವಾಖಾನಿಗೆ ಹೋಗಿ ಸೂಜಿ ಚುಸ್ತಾರ.
ಇಲ್ಲ ಯಾವ
ಆರು ಐವತ್ತು, ಐವತ್ತು ಆರಕ್ಕ ಅಷ್ಟಕ್ಕ ನಿಂತ ಏನೋ ಎಲ್ಲಿಗೆ ಬರವಲ್ದು. ಆ ಹುಡುಗ ಬಿಗಿ ಹಿಡ್ದನ, ಇವ್ರ ಐವತ್ತಕ್ಕೆ ಇವ್ರು ನಿಂತಾರ.
ಅವ್ರ ಐವತ್ತಾರು ಸಾವಿರನ ಎಸಲಿ
ಹ್ಮ್ ಓಪನ್
ಎಲ್ಲಾರು
ಇರ್ಬೇಕಪ್ಪ, ದೊಡ್ಡ ರೊಕ್ಕ ಐತಲ್ಲ ಅನ್ನೋ ಸುದ್ದಿ.
ಅವಾಗ ಅವ್ರ ಇದು ಆರ್ನೂರ ಹಿಂಗ
ಅವಾಗ ನಾವ್ ಇದ್ದಿದ್ರ ಅವಾಗ ಈಗ ನಡೆದಿದ್ ರೇಟ್ ಐತೆ ಅಣ್ಣ ಅಂತಾನ ಅಂದ್ರ ನೀನ್ ಪುರಾಟ ಬಂದ್ರ ಕೊಡ. ಹಂಗ ಕಟ್ಟಂದ್ರೆ ಯಾವ್ರ ಆಗುದಿಲ್ಲ ಅದು.
ಐವತ್ತಾರು ಸಾವಿರ.
ಇಲ್ಲ. ಏಯ್, ಅವಂದು ಏನು ಬೇಡ, ನಾಲ್ಕು ಸಾವಿರ ಕೊಡ್ತಾನ, ಸಣ್ಣ ಮಾಡಿಬಿಡ.
ನಾವು ಸಾಯ್ತೀವಿ ಮತ್ತ. ಏ, ನಮ್ಮ ಸಾಯ ಹೊಡ್ತೀವಿ, ನಮಗ ಬೇಡ.
ಹಾ, ಅದ್ರಪ್ಪ ಮತ್ತೇನೈತಿ ಇನ್ನ?
ಐವತ್ನಾಲ್ಕು ಸಾವಿರ ಕೇಳಿದ್ರು, ಅವರು ಒಲ್ಲೆ ಆತರ ನೋಡ್ರಿ.
ಇನ್ನ ಅವ್ರದ ಒಂದ್ ಸಾವಿರ ಕಾಯಿ ಹೊಡ್ದಂಗ ಆಗತ್ತಲ್ಲ.
ಕ್ಯಾನ್ಸಲ್ ಆತ್ರಿ ವ್ಯಾಪಾರ, ಆಲ್ಮೋಸ್ಟ್ ಕ್ಯಾನ್ಸಲ್.
ಇವು ಅಲ್ಲ.
ಮೂರ್
ಏ ಇದೊಂದ್ ನೋಡ್ಬ ನಾಲ್ಕು
ಇಲ್ಲ, ನೂರ
ಆಗ ಮರಿ
ಹೊಸ ಗಿರಾಕಿ ಒಬ್ಬ ಬೇರೆ.
ಇದೇ ಮರಿ ವ್ಯಾಪಾರ ಇನ್ನೂ ನಿಂತೈತಿ. ಐವತ್ತ ನಾಲ್ಕಕ್ಕ ಮುಗ್ದಂಗ ಆತ್ರಿ ಇದು. ಇನ್ನೂ ಮಾತಾಡತ್ತಾರ. ನಾಲ್ಕಕ್ಕ ಇಲ್ಲಕ್ಕ ಇನ್ನೊಂದ್ ಐದ್ನೂರು ಕೊಟ್ಟು ಮುಗಿಸ್ಬೋದು. ಐವತ್ನಾಲ್ಕು ಮುಗಿತ್ ನೋಡ್ರಿ ಇದು ಯಾರಿಗೊಪ್ಪ ಮರಿ. ಐವತ್ ನೋಡ್ರಿ. ಇದೇ ತರ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಮುಕ್ತಾಯ ಮಾಡ್ತಾ ಇದೀನಿ ನೋಡ್ರಿ.